मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಅತ್ಯಂತ ಪ್ರಮುಖವಾದ ಒಂದು ನ್ಯೂಸ್ ಅಪ್ಡೇಟ್, ಸುದ್ದಿ ವಿಶ್ಲೇಷಣೆ ಏನು ಅಂತಂದ್ರೆ, ಮೋದಿ ಸರ್ಕಾರ ಇನ್ನು ಎರಡು ವಸ್ತುಗಳಿಗೆ ಅಷ್ಟೇ ಟ್ಯಾಕ್ಸ್ ಹಾಕ್ಬೇಕಾಗುತ್ತೆ. ಒಂದು ಸೂರ್ಯ ಕೊಡೋ ಬೆಳಕಿಗೆ ಮತ್ತು ಬೀಸೋ ಗಾಳಿಗೆ. ಕುಡಿಯೋ ನೀರಿಗೆಲ್ಲ ಈಗಾಗಲೇ ನಾವು ಎಲ್ಲ ಟ್ಯಾಕ್ಸ್ ಕಟ್ತಾ ಇದೀವಿ ಕುಡಿಯೋ ನೀರು, ಅದಕ್ಕೆ ಏನು ಇಲ್ಲ. ಇನ್ನು ಒಂದು ದೊಡ್ಡ ಮಟ್ಟಕ್ಕೆ ಬಿಜೆಪಿ ಸರ್ಕಾರ, ಮೋದಿ ಸರ್ಕಾರ ದೊಡ್ಡ ಮಟ್ಟಕ್ಕೆ ಕೈ ಹಾಕಿದೆ. ಏನು ಕೈ ಹಾಕಿದೆ ಅಂತಂದ್ರೆ, ಒಂದು ಇಂಡಿಯನ್ ಎಕ್ಸ್ಪ್ರೆಸ್ ಒಂದು ರಿಪೋರ್ಟ್, ಮೇಜರ್ ರಿಪೋರ್ಟ್ ನಮ್ಮ ಮುಂದೆ ಇದೆ. ಏನು ಅಂತಂದ್ರೆ, ಭಾರತದ ಅಣೆಕಟ್ಟುಗಳ ನೀರನ್ನ ಭಾರತದ ಕೃಷಿಕರು ಬಳಸ್ಕೊಂಡ್ರೆ ಅದಕ್ಕೆ ಟ್ಯಾಕ್ಸ್ ಕೊಡ್ಬೇಕು. ಜೈ ಜವಾನ್ ಜೈ ಕಿಸಾನ್ ಅಂದ ದೇಶದಲ್ಲಿ ಎಂತಹ ಸ್ಥಿತಿ ಬಂತು, ಹಸಿರು ಕ್ರಾಂತಿ ಮಾಡಿದ ದೇಶದಲ್ಲಿ ಎಂತಹ ಸ್ಥಿತಿ ಬಂತು. ಒಂದು ಕಾಲದಲ್ಲಿ ಏನು ನಿನ್ನೆ ಮೊನ್ನೆಯಿಂದ ಇಂದಿರಾ ಗಾಂಧಿ ಮತ್ತು ಎಮರ್ಜೆನ್ಸಿಯನ್ನ ಟೀಕೆ ಮಾಡಿ, ವಿಚಾರ ಸಂಕಿರಣ ಮಾಡಿ, ಅದನ್ನ ಟೀಕಿಸಿ ನಾವೇ ಶ್ರೇಷ್ಠ, ನಾವೇ ಶ್ರೇಷ್ಠ, ಇಂದಿರಾ ಗಾಂಧಿ ಈ ದೇಶನ ಹಾಳು ಮಾಡಿದ್ರು ಅಂತ ಹೇಳ್ತಾ ಇರ್ತಕ್ಕಂಥ RSS, BJP ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ನಂಬರ್ 1 ನಾಯಕ ನರೇಂದ್ರ ಮೋದಿ ಇವತ್ತು ಯಾವ ಮಟ್ಟಕ್ಕೆ ನಿರ್ಲಜ್ಜರಾಗಿ ನಿಂತಿದ್ದಾರೆ ಅಂತಂದ್ರೆ, ಭಾರತದ ರೈತರ ಅವರ ಕೈಗೆ, ಅವರ ಕುತ್ತಿಗೆಯನ್ನ ಹಿಸ್ಕೊಂಡು ಹೋಗ್ತಾರೆ. ಈಗಾಗಲೇ ಭಾರತದ ರೈತರು ಬಿತ್ತನೆ ಬೀಜ, ರಸಗೊಬ್ಬರ, ಕ್ರಿಮಿನಾಶಕ, ಪಂಪ್ ಸೆಟ್ ಎಲ್ಲದರ ಮೇಲೂ ಟ್ಯಾಕ್ಸ್ ಇದೆ. ಯಾವುದ್ರ ಮೇಲೆ ಟ್ಯಾಕ್ಸ್? ಎಲ್ಲದರ ಮೇಲೂ ಟ್ಯಾಕ್ಸ್ ಇದೆ.
ಕೃಷಿ ತೆರಿಗೆ ರಹಿತ ವಲಯವಾಗಿತ್ತು. ಅಲ್ಲಿ ಯಾವುದೇ ತೆರಿಗೆ ಇರಲಿಲ್ಲ ಯಾವತ್ತಿಗೂ ಕೂಡ. ನಮ್ಮ ದೇಶ ರಚನೆಯಾಗಿ, ನಮ್ಮ ದೇಶ ಸಂವಿಧಾನ ಬಂದು ಎಲ್ಲ ಆದ್ರೂ ಕೂಡ ಯಾವತ್ತು ನಮ್ಮ ದೇಶದಲ್ಲಿ ಕೃಷಿಯ ಮೇಲೆ, ಕೃಷಿಕ ಈ ದೇಶದ ಬೆನ್ನೆಲುಬು, ಕೃಷಿ ನಮ್ಮ ದೇಶದ ಜನರ ಪ್ರಮುಖ ಒಂದು ಭಾಗ. ಹಾಗಾಗಿ ಅದಕ್ಕೆ ಕೃಷಿಗೆ ಯಾವುದೇ ತೆರಿಗೆಯನ್ನ ಹಾಕಬಾರದು ಅನ್ನೋದು ಮೊದಲಿಂದ ಬಂದಿರತಕ್ಕಂಥ ವಿಚಾರ. ನಾನಾಗ್ಲೇ ಹೇಳಿದಾಗೆ ಪಂಚವಾರ್ಷಿಕ ಯೋಜನೆಗಳ ಮೂಲಕ ಡ್ಯಾಮ್ಗಳನ್ನ ಕಟ್ಟಿದ್ರು, ಕೃಷಿಗಳನ್ನ ಅಭಿವೃದ್ಧಿ ಪಡಿಸಿದ್ರು, ಕ್ಷೀರ ಕ್ರಾಂತಿ ಕೂಡ ಮಾಡಿದ್ರು, ಹಸಿರು ಕ್ರಾಂತಿ ಕೂಡ ಮಾಡಿದ್ರು. ಯಾವ ದೇಶದಲ್ಲಿ ನಾವಿವತ್ತು ರಾಮ ಮಂದಿರ, ಜಗನ್ನಾಥ ಮಂದಿರ ಈ ತರ ಕಟ್ಕೊಂಡು ಪೂಜೆ ಉತ್ಸವಗಳನ್ನ ಮಾಡ್ತಾ ಇದೀವೋ, ಆಗ ಈ ದೇಶದಲ್ಲಿ ಗುಲ್ಗಂಜಿಯು ಇಲ್ಲದೆ ಇರ್ತಕ್ಕಂಥ ದೇಶದಲ್ಲಿ, ಒಂದು ಗುಂಡು ಸೂಜಿಯು ತಯಾರಾಗದೆ ಇರ್ತಕ್ಕಂಥ ದೇಶದಲ್ಲಿ, ದೇಶ ಅನ್ನೋ ಕಲ್ಪನೆನೇ ಇರ್ಲಿಲ್ಲ ಆಗ. ಅವು ಒಡೆದು ಹೋದ ರಾಜ್ಯಗಳಾಗಿದ್ದು, ಪ್ರಾಂತ್ಯಗಳಾಗಿದ್ದು, ರಾಜರುಗಳು ಆಳ್ತಾ ಇದ್ರು. ಸೊ ಅವರೆಲ್ಲರನ್ನ ಒಗ್ಗಟ್ಟಿಸಿ ಒಂದು ದೇಶ ಅನ್ನೋ ಕಾನ್ಸೆಪ್ಟ್ ತಂದು, ಸಂವಿಧಾನ ಅಂತ ತಂದು, ನಂತರ ಅಲ್ಲಿ ಸಂಸತ್ತು ತಂದು ಎಲ್ಲವನ್ನು ಮಾಡ್ತಾರೆ. ಸೊ ಈಗ ಮಾಡ್ಬೇಕಾದ್ರೆ ಕೃಷಿಕರಿಗೆ ಕೃಷಿ ಈ ದೇಶದ ಪ್ರಮುಖ ಕೆಲಸ. ಮಹಾತ್ಮ ಗಾಂಧಿ ಯಾವತ್ತು, ಇವನ್ ನೆಹರೂರವರನ್ನು ಕೂಡ ಟೀಕಿಸ್ತಾರೆ ಗಾಂಧಿ, ಯಾವತ್ತು ಈ ದೇಶದಲ್ಲಿ ಕೈಗಾರಿಕಾ ಕ್ರಾಂತಿ ಆಗಬಾರದು ಅಂತ ಹೇಳ್ತಾರೆ. ಯಾಕೆಂದ್ರೆ ಕೈಗಾರಿಕಾ ಕ್ರಾಂತಿ ಆದಷ್ಟು ಆದಷ್ಟು ಮೂಲ ಕಸುಬು, ಈ ದೇಶದ ಮೂಲ ಕಸುಬು ಕೃಷಿ, ಆ ಕೃಷಿ ನಾಶ ಆಗ್ಬಿಡುತ್ತೆ. ಈ ಕೃಷಿಕ ನಾಶ ಆದ್ರೆ, ಕೃಷಿ ನಾಶ ಆದ್ರೆ ಈ ದೇಶ ನಾಶ ಆಗುತ್ತೆ, ಹಳ್ಳಿಗಳು ನಾಶ ಆಗ್ತವೆ ಅಂತ ಹೇಳಿ ಮಹಾತ್ಮ ಗಾಂಧಿ. ಅದನ್ನು ಮೀರಿ ಕೂಡ ಜವಾಹರ್ಲಾಲ್ ನೆಹರು ಕೈಗಾರಿಕಾ ಕ್ರಾಂತಿಗೆ ಆದ್ಯತೆ ಕೊಟ್ಟರು. ಎರಡರಲ್ಲೂ ಆ ಕೃಷಿ ಕ್ರಾಂತಿ ಮತ್ತು ಕೈಗಾರಿಕಾ ಕ್ರಾಂತಿಗೆ ಹೆಚ್ಚು ಒಲವು, ಒಂದು ಸಹಯೋಜನೆಯಿಂದ ಎರಡು ಅಭಿವೃದ್ಧಿಗೆ ಕಾರಣ ಆಯಿತು. ಈಗ ಬಂದಿರತಕ್ಕಂಥ ನರೇಂದ್ರ ಮೋದಿ ಒಂದೇ ಅವ್ರ ಯೋಗ್ಯತೆಗೆ ಒಂದೇ ಒಂದು ಡ್ಯಾಮ್ ಕಟ್ಸಕ್ಕಾಗಿಲ್ಲ ಅವ್ರಿಗೆ. 11 ವರ್ಷ ಯಾವ್ದಾದ್ರು ಡ್ಯಾಮ್ ಕಟ್ಟಿದಾರ ಅವರು? ಒಂದ್ ಆಸ್ಪತ್ರೆ ಕಟ್ಟಿದಾರ? ಒಂದ್ ಸರ್ಕಾರಿ ಆಸ್ಪತ್ರೆ ಕಟ್ಟಿದಾರ? ಒಂದ್ ಸರ್ಕಾರಿ ಶಾಲೆ ಕಟ್ಟಿದಾರ ಇವರು? ನನಗ್ ತೋರಿಸಿ ನೀವು, ಏನಾದ್ರು ಮಾಡಿದಾರ ಇವರು? ಆದ್ರೆ ಇವ್ರು ಮಾಡಿರೋದೇನು ಅಂದ್ರೆ ಅದಾನಿಗೆ ಏರ್ಪೋರ್ಟ್, ನಿತಿನ್ ಗಡ್ಕರಿಗೆ ರಸ್ತೆಗಳು, ಇಷ್ಟೇ ಇವ್ರು ಮಾಡಿರೋದು, ಇನ್ನೇನು ಮಾಡಿಲ್ಲ. ನೀವು ನೋಡಿ ಬೇಕು, ತೆಗೆದು ನೋಡಿ ಅವ್ರೇನು ಇನ್ವೆಸ್ಟ್ಮೆಂಟ್ ಅಂದ್ರೆ ಇಷ್ಟೇ. ಈ ದೇಶದಲ್ಲಿ ಪಂಚವಾರ್ಷಿಕ ಯೋಜನೆಗಳ ಮೂಲಕ ಇಡೀ ಅಭಿವೃದ್ಧಿ ಪಡಿಸಿದ್ರು ನೆಹರು. ಈ ಒಂದು ಪಂಚವಾರ್ಷಿಕ ಯೋಜನೆಗಳ ಮೂಲಕ ಒಂದೊಂದು ಐದೈದು ವರ್ಷ ಅನ್ಕೊಂಡು ಅನ್ಕೊಂಡು ಇದು ದೇಶನ ಕಟ್ತಾ ಬಂದ್ರು.
ಕೃಷಿಗೆ ಹೆಚ್ಚು ಆದ್ಯತೆ ಕೊಡಲಾಗಿತ್ತು, ಕೃಷಿಕರಿಗೆ ಹೆಚ್ಚು ಆದ್ಯತೆ ಕೊಡಲಾಗಿತ್ತು. ಮತ್ತು ಕೃಷಿ ಉತ್ಪನ್ನಗಳನ್ನ ನಾವು ಈಗ ಬೇರೆ ದೇಶಗಳಿಗೆ, ನಾವು ಅಮೆರಿಕದ ಜೋಳ ತಂದು ತಿಂದು ಬದುಕ್ತಾ ಇರ್ತಕ್ಕಂಥ ದೇಶ ರಫ್ತು ಮಾಡ್ತಕ್ಕಂಥ ಮಟ್ಟಕ್ಕೆ ಹೋಯ್ತು ನಮ್ಗೆ. ನಾನು ಆಗ್ಲೇ ಹೇಳಿದಾಗೆ ಒಂದೇ ಒಂದು ಡ್ಯಾಮ್ ಕಟ್ಟಕ್ಕೆ ಯೋಗ್ಯತೆ ಇಲ್ಲದ ಮೋದಿ ಇವತ್ತು ಅದೇ ಡ್ಯಾಮ್ಗಳನ್ನ ನೀರುಗಳನ್ನ ಬಳಸಿದ್ರೆ ಟ್ಯಾಕ್ಸ್ ಕಟ್ಟಿ ಅಂತ ಹೇಳ್ತಾರೆ. ಕೃಷಿಕರ ಜೀವನ ದುಪ್ಪಟ್ಟು ಮಾಡ್ತೀವಿ, ಅವರ ಆದಾಯವನ್ನು ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳ್ತಾ ಬಂದಂತಹ ನರೇಂದ್ರ ಮೋದಿ ಇವತ್ತು 5-5 ಸಾವಿರ ಎಕರೆ, 2-2 ಸಾವಿರ ಎಕರೆಗಳಲ್ಲಿ ಅಂಬಾನಿ ಅದಾನಿಗೆ ದೊಡ್ಡ ದೊಡ್ಡ ಗೋಡೌನ್ಗಳನ್ನ ಮಾಡಿಕೊಟ್ಟು ಅಲ್ಲಿ ಇಡೀ ದೇಶದ ಕೃಷಿಯ ಉತ್ಪನ್ನಗಳನ್ನ ಅಲ್ಲಿ ಸಂಗ್ರಹಿಸಿಟ್ಕೊಳ್ತಾರೆ. ಸಂಗ್ರಹಿಸಿಟ್ಕೊಂಡು ಅವೆಲ್ಲವನ್ನ ಬ್ಲಾಕ್ ಮಾರ್ಕೆಟ್ ಸೃಷ್ಟಿ ಮಾಡಿ ಒಂದು ದಿನ ಮತ್ತೆ ಅದನ್ನ ಮಾರ್ಕೆಟ್ ಮಾಡ್ತಾರೆ. ಮತ್ತು ಈ ವಸ್ತುಗಳನ್ನ ಖರೀದಿ ಮಾಡ್ತಾನೆ ಇವತ್ತು ಇಡೀ ದೇಶದಲ್ಲಿ, ಕರ್ನಾಟಕನೇ ಉದಾಹರಣೆ ತೆಗೆದುಕೊಂಡು ಬೆಂಗಳೂರಲ್ಲಿ ಒಂದು ದಿನಕ್ಕೆ 5 ಆಸ್ತಿ, 5 ಜಮೀನು ರಿಜಿಸ್ಟರ್ ಆದ್ರೆ, ನೋಂದಣಿ ಆದ್ರೆ ಅದರಲ್ಲಿ 3ರಿಂದ 4 ಹೆಸರು ಉತ್ತರ ಭಾರತದ ಬರೋದು, ಒಂದು ಹೆಸರು ಮಾತ್ರ ಕರ್ನಾಟಕ. ಅಂದ್ರೆ 1975ರಲ್ಲಿ ದಶಕದಲ್ಲಿ ಏನು ಇಂದಿರಾ ಗಾಂಧಿಯವರು ನಾವು ಎಮರ್ಜೆನ್ಸಿ ತಂದಂತ ತೆಗಳ್ತಾ ಇದೀವೋ, ಅದೇ ಇಂದಿರಾ ಗಾಂಧಿ ಉಳುವವನೇ ಭೂಮಿ ಒಡೆಯ ಅಂತ ಹೇಳಿ ಕಾನೂನು ತಂದು ಭೂ ಮಾಲೀಕರು ಮತ್ತು ಶ್ರೀಮಂತರು, ಉನ್ನತ ವರ್ಗದವರು ಅವ್ರ ಬಳಿ ಸೇರ್ಕೊಂಡಿದ್ದ ಆಸ್ತಿಯನ್ನ ಹಂಚಿದ್ರು, ಇಡೀ ದೇಶದ ಜನತೆ ಹಂಚಿದ್ರು. ಸಮಾನತೆ ಸೃಷ್ಟಿಗೆ ಪ್ರಯತ್ನ ಪಟ್ಟರು, ಉಳುವನೇ ಭೂಮಿ ಒಡೆಯ ಅಂತ ಮಾಡಿದ್ರು. ಆದ್ರೆ ಅದೇ ಮೋದಿ ಅದಕ್ಕೆ ವಿರುದ್ಧವಾಗಿ ಮಾಡಿದ್ರು. 3 ಕಾನೂನುಗಳ, ಕೃಷಿ ಕಾನೂನುಗಳು ತಂದು ಇಡೀ ಕೃಷಿಯನ್ನ ಕಾರ್ಪೊರೇಟ್ ಕರಣ ಮಾಡಕ್ ಶುರು ಮಾಡಿದ್ರು. ಅವರ ಶಿಷ್ಯ, ನರೇಂದ್ರ ಮೋದಿ ಅವರ ಶಿಷ್ಯನೋ ಗುರುನೋ ಗೊತ್ತಿಲ್ಲ, ಯಡಿಯೂರಪ್ಪ ಉಳುವನೇ ಭೂಮಿ ಒಡೆಯನ ಕಾನೂನು ರಿವರ್ಸ್ ಮಾಡಿದ್ರು. ಯಾವ್ಯಾವ ಕಾನೂನು ಯಾರ್ಯಾರು ಭೂಮಿ ಇದೆ ಎಲ್ಲ ವಾಪಸ್ ಅವ್ರವ್ರಿಗೆ ಬರ್ಬೇಕು ಅಂತ ಕಾನೂನು ಮಾಡಿದ್ರು. ಇವತ್ತು ಇಡೀ ಎಲ್ಲ ಪ್ರತಿಯೊಬ್ಬ ರಾಜಕಾರಣಿಯ ಹೆಸರಲ್ಲಿ ಕನಿಷ್ಠ ಕನಿಷ್ಠ ಅಂದ್ರೆ 100 ಎಕರೆ ಜಮೀನಿದೆ, 100-100 ಎಕರೆ ಜಮೀನು. ಪ್ರತಿಯೊಬ್ಬ IT ಉದ್ಯಮಿಗಳು ಸಾವಿರ ಸಾವಿರ ಎಕರೆ ಜಮೀನು ಇಟ್ಕೊಂಡಿದ್ದಾರೆ. ಚಿಕ್ಕಮಗಳೂರು, ಮಡಿಕೇರಿ ಈ ಭಾಗದ ಕಾಫಿ ಎಸ್ಟೇಟ್ಗಳು ಟಾಟಾ ಕಂಪನಿಗೆ, ಹೀಗೆ ಒಂದ್ ಯಾವ್ದೋ ಒಂದೆರಡು ಕಂಪನಿ ಸೇರಿದೆ.
ಮಡಿಕೇರಿಯ ಕಾಫಿ ತೋಟದ ಮಾಲೀಕರು ಇವತ್ತು ಎಲ್ಲಿದ್ದಾರೆ? ಇಲ್ಲ. ಅದನ್ನ ಮಡಿಕೇರಿಯ ಕೊಡಗಿನವರು, ಕೊಡಗಿನ ಜನ ಬಿಜೆಪಿಯನ್ನ, RSS ನ ಪ್ರಶ್ನೆ ಮಾಡಕ್ ಶುರು ಮಾಡಿದ್ರು. ಅವ್ರಿಗೆ ಅರ್ಥ ಆಯ್ತು ಇದನ್ನ ಪ್ರಶ್ನೆ ಮಾಡಕ್ಕೆ. ಕೊನೆಗೆ ಅವ್ರನ್ನ ಯಾವ ಮಟ್ಟಕ್ಕೆ ಬಂದ್ರು ಅಂದ್ರೆ, ಇಗ್ಗುತಪ್ಪ ದೇವಾಲಯಕ್ಕೆ ನೀವು ಹೋಗಬೇಡಿ, ನೀವು ನಿಮ್ ಡ್ರೆಸ್ ಹಾಕೊಂಡ್ ಬರ್ಬೇಡಿ ನೀವು ಅಂತಂದ್ರು. ಅದನ್ನ ಕೋರ್ಟಲ್ಲಿ ಕೇಸ್ ಗೆದ್ರು ಸೆಕೆಂಡ್. ಅಂದ್ರೆ ಅವ್ರಿಗೆ ಈಗ ಅರ್ಥ ಆಗಿದೆ ಕೊಡಗಿನವ್ರಿಗೆ. ಈ ಕೊನೆ ಯಾವ ಮಟ್ಟಕ್ಕೆ ಬಂದು ನಿಂತಿದ್ದಾರೆ ಅಂತಂದ್ರೆ, ಕೊಡಗಿನವರು ಟರ್ಕಿ ಮೂಲದವರು, ಅವ್ರು ಈ ದೇಶದವರೇ ಅಲ್ಲ ಅನ್ನಕ್ ಶುರು ಮಾಡಿದ್ರು. ಹೆಂಗಿದೆ ಮಜಾ ನೋಡಿ. ಇದು RSS, ಇದು RSS. 2003ನೇ ಇಸ್ವಿಯಿಂದ ಯಾರು ವೋಟರ್ ಲಿಸ್ಟ್ ದಾಖಲಿಸಿಲ್ವೋ ಅವರು ಈ ದೇಶದ ಪ್ರಜೆನೇ ಅಲ್ಲ, ನೀವು ನಿಮ್ಮ ಬರ್ತ್ ಸರ್ಟಿಫಿಕೇಟ್ ಕೊಡ್ಬೇಕು ಅಂತ ಕೇಳ್ತಾ ಇದ್ದಾರೆ. ಸೊ ಈ ದೇಶದಲ್ಲಿ ನೀವು ನಿಮ್ಮನ್ನ ನೀವು ಸಾಬೀತು ಮಾಡ್ಕೋಬೇಕಾಗಿದೆ. ಇದು ಮೋದಿ ಸರ್ಕಾರ, ಇದು ಮೋದಿ ಭಾರತ. ಇಲ್ಲಿ ನಮ್ಮ ಮತ್ತೆ ವಿಷಯಕ್ಕೆ ಬಂದ್ರೆ ಕೃಷಿ ಸಚಿವ CR Patil, ಸಾರಿ, ಜಲಶಕ್ತಿಯ ಸಚಿವ CR Patil ಹೇಳ್ತಾ ಇದ್ದಾರೆ, ನಾವು to reduce the wastage and misuse of ground water, the union government has identified pilot project to effective water management. Water management ಅನ್ನ ಮಾಡಕ್ ಮಾಡ್ತಾ ಇದೀವಿ, ಪ್ಲಾನ್ ಮಾಡ್ತಾ ಇದೀವಿ. ಏನ್ ಪ್ಲಾನ್ ಇವ್ರದ್ದು? Plan, we are in the progress of finalising the pilot projects. ಏನು, these projects will provide adequate water at a central location with enough pressure at the different farmers can utilize it according to their needs. ರೈತರಿಗೆ ಒಂದ್ ಕಡೆ ನೀರು ತಂದು ಇಟ್ಕೋತೀವಿ. ಅದೇನೋ ಅಂತಾರ ಒಂದ್ ಗಾದೆ ನಿಮ್ಗೆ ಗೊತ್ತಿರ್ಬೇಕು ರೈತರೇ, ಕನ್ನಡಿಗರೇ, ಭಾರತೀಯರೇ. ಒಂದು ನಮ್ಮ ಕನ್ನಡದಲ್ಲಿ ಹಳ್ಳಿದ ಒಂದು ಗಾದೆ ಇದೆ, ಕುಡಿಯೋ ನೀರಿಗೆ ದೊಣ್ಣೆ ನಾಯಕನ ಅಪ್ಪಣೆಯ ಅಂತ ಕೇಳ್ತಾರೆ. ಏನ್ ಹೇಳಿ? ಹರಿಯೋ ನೀರಿಗೆ ದೊಣ್ಣೆ ನಾಯಕನ ಅಪ್ಪಣೆಯ ಅಂತ. ಇವನ್ ಯಾವ ದೊಣ್ಣೆ ನಾಯಕ ಏನೋ? ಈ ದೊಣ್ಣೆ ನಾಯಕನ ಅಪ್ಪಣೆ ತಗೊಂಡು ನೀವು ನೀರು ಕುಡಿಬೇಕಾ? ಈ ದೊಣ್ಣೆ ನಾಯಕನ ಅಪ್ಪಣೆ ತಗೊಂಡು ನೀವು ಕೃಷಿ ಮಾಡ್ಬೇಕಾ? ಹರಿಯೋ ನೀರಿಗೆ ದೊಣ್ಣೆ ನಾಯಕನ ಅಪ್ಪಣೆಯ ಅಂತ ಕೇಳ್ತಿದ್ದೋ, ಬಂದೇ ಬಿಡ್ತು. ದೊಣ್ಣೆ ನಾಯಕನ ಅಪ್ಪಣೆ ಕೇಳಲೇಬೇಕು ನೀವು. ದೊಣೆ ನಾಯಕ, ದೊಣೆ ನಾಯಕ, ದೊಣೆ ನಾಯಕ, ದೊಣೆ ನಾಯಕ, ದೊಣೆ ನಾಯಕ. ಯಾರು ಆ ದೊಣೆ ನಾಯಕ ಅಂದ್ರೆ ಮೋದಿ, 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 ಮೋದಿ. ಸೊ ಮೋದಿ ಅಪ್ಪಣೆ ತಗೊಂಡು ನೀವು ನೀರ್ ಮಾಡ್ಬೇಕು, ನೀರ್ ಕುಡಿಬೇಕು, ಸ್ನಾನ ಮಾಡ್ಬೇಕು, ಕೃಷಿ ಮಾಡ್ಬೇಕು. ಸದ್ಯ ನಿಮ್ ನಿಮ್ ಹೆಂಡತಿಯರ ಪಕ್ಕದಲ್ಲಿ ಮಲ್ಕೊಳಕ್ಕೆ ಅಪ್ಪಣೆ ಬೇಕಾ ಅಂತ ಕೇಳ್ತಾನ ಇಲ್ವೋ ಗೊತ್ತಿಲ್ಲ, ಅದು ಯಾವಾಗ ಕೇಳ್ತಾನೆ ಅಂತ ಗೊತ್ತಿಲ್ಲ. ಸೆಕ್ಸ್ ಟ್ಯಾಕ್ಸ್ ಹಿಂದೆ ಇತ್ತು. ಹಿಂದೆ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಕೇರಳದಲ್ಲಿ ಹೆಂಗಸರ ಎದೆಯನ್ನ ಮುಚ್ಕೊಳ್ಳೋಕೆ ಟ್ಯಾಕ್ಸ್ ಕೊಡ್ಬೇಕಾಗಿತ್ತು.
ಅದನ್ನ ತಪ್ಪಿಸ್ತವನು ಟಿಪ್ಪು ಸುಲ್ತಾನ್. ಇಲ್ಲ, ಮಹಿಳೆಯರ ಗೌರವದಿಂದ ಬದುಕಬಹುದು, ಅವರ ಹೆಣ್ತನ ಅವರು ಕಾಪಾಡ್ಕೋಬಹುದು ಅಂತ ಹೇಳಿ ತಂದ. ಸೊ ಮುಂದೆ ಸೆಕ್ಸ್ ಟ್ಯಾಕ್ಸ್ ಕೂಡ ಹಾಕ್ಬೋದು, ಎಚ್ಚರಿಕೆ, ಎಚ್ಚರಿಕೆ. ಇನ್ನು in response to question about whether center has many plans to tax, many plans tax water supply to farmers. ನಾವು ರೈತರಿಗೆ ನೀರ್ ಕೊಡ್ತೀವಿ, ಸರ್ವಿಸ್ ನಾವು ಮಾಡ್ತಾ ಇರೋದು. GST ಕಟ್ಟಬೇಕು ನೀವು, 18%, 28% ಗೊತ್ತಿಲ್ಲ, ಎಷ್ಟು ಪರ್ಸೆಂಟ್ ಫಿಕ್ಸ್ ಮಾಡ್ತಾರೆ GST, service tax. ನೀರು ಇನ್ನಿ ಸುರಿಯೋ ಮಳೆಗೆ, ಮಳೆ ಸುರಿಯುತ್ತಲ್ಲ, ಅದಕ್ಕೂ ಟ್ಯಾಕ್ಸ್ ಹಾಕಬೇಕು. ಸೂರ್ಯನ ಬೆಳಕಿಗೂ ಟ್ಯಾಕ್ಸ್ ಹಾಕ್ಬೇಕು. ನೀವು ಸೂರ್ಯನ ಬೆಳಕು ತಗೋತಾ ಇದೀರ ಅಂತ. ಯಾಕೆಂದ್ರೆ ಮೊನ್ನೆ ಬಿಜೆಪಿ, ಉತ್ತರ ಪ್ರದೇಶದ ಬಿಜೆಪಿಯ MLA ಹೇಳಿದ್ದ, ನೀವು ಭಾಷಣ ಕೇಳಿರ್ತೀರಾ, ಗೋಧಿ ಮೀಡಿಯಾ ಅಂತ ತೋರಿಸಿರಲ್ಲ, ನಮ್ ಚಾನಲ್ ಹಾಕಿದೀವಿ ನೋಡಿ. ರೈತರಿಗೆ, ಜನರಿಗೆಲ್ಲ, ರೇ ನೀವು ಏನ್ ಬಟ್ಟೆ ಹಾಕೊಂಡು ಓಡಾಡ್ತಾ ಇದೀರಾ ನೀವು ಇವತ್, ಬಟ್ ನಿಮ್ಮ ಮೈ ಮೇಲೆ ಬಟ್ಟೆ ಇದೆಯಲ್ವಾ, ನೀವು ಹಾಕೊಂಡಿರೋ ಬಟ್ಟೆ, ನೀವು ತಿಂತಾ ಇರೋ ಅನ್ನ, ನೀವು ಕುಡಿತಾ ಇರೋ ನೀರು, ನಿಮ್ ಕೈಲಿರೋ ಫೋನು ಎಲ್ಲ ನಾವು ಕೊಟ್ಟಿರೋ ಭಿಕ್ಷೆ ರೀ, ಬಿಜೆಪಿ ಮೋದಿ ಸರ್ಕಾರ ಕೊಟ್ಟಿರೋ ಭಿಕ್ಷೆ ಅಂತ ಹೇಳಿದ್ರು. ಜನ ಅವನು ಅಟ್ಟಾಡಿಸಿ ಬಟ್ಟೆ ಹರಿದು ಹಾಕಿದ್ದಾರೆ ಅವನು. ಇವತ್ತು ನೀವು ಬಿಜೆಪಿ ಅವ್ರು ಎಲ್ಲಿ ಸಿಕ್ಕಿದ್ರು ಇದೇ ಮಾಡ್ಬೇಕಾದ ಗತಿ ನೀನ್ ಕೆಲವೇ ದಿನಗಳು ಬರುತ್ತೆ, ಕಾಯ್ಕೊಳ್ಳಿ. ಅವ್ರು ಹೇಳ್ತಾ ಇದಾರೆ, ಅವರು ಬಿಜೆಪಿ ಹೇಳ್ತಾ ಇದಾರೆ ಜನರಿಗೆ, ನೀವು ಹಾಕೊಂಡಿರೋ ಬಟ್ಟೆ, ನೀವು ತಿಂತಾ ಇರೋ ಅನ್ನ, ನೀವು ಕುಡಿತಾ ಇರೋ ನೀರು, ನೀವು ಉಸಿರಾಡ್ತಾ ಇರೋ ಗಾಳಿ, ನೀವು ಎಲ್ಲ ನಾವು ಕೊಟ್ಟಿರೋ ಭಿಕ್ಷೆ. ನಿಮ್ ಮೊಬೈಲ್ ಭಿಕ್ಷೆ, ನೀವು ಓಡಾಡ್ತಾ ಇರೋ ರಸ್ತೆ ನಮ್ದು, ಟ್ಯಾಕ್ಸ್ ಕಟ್ಟಿ. ರೋಡ್ ಟ್ಯಾಕ್ಸ್ ಕಟ್ತಾ ಇದೀರಿ ತಾನೇ ನೀವು? ರೋಡ್ ಟ್ಯಾಕ್ಸ್ ಕಟ್ತಾ ಇದೀರಾ, ನೀರಿನ ಟ್ಯಾಕ್ಸ್ ಕಟ್ತಾ ಇದೀರಾ, ಬಿಲ್, ಎಲೆಕ್ಟ್ರಿಕ್ ಬಿಲ್ ಕಟ್ತಾ ಇದೀರಾ. ಡೆಲ್ಲಿಯಲ್ಲಿ ಎಲ್ಲ ಸ್ಲಮ್ಗಳ ಜನರನ್ನ ಬೀದಿ ಬಿಖಾರಿಗಳನ್ನ ಮಾಡ್ತಾ ಇದ್ದಾರೆ. ಮೊಹಲ್ಲಾ ಶಾಲೆಗಳನ್ನ ಮುಚ್ಚಿದ್ದಾರೆ. ಮೊಹಲ್ಲಾ ಶಾಲೆಗಳನ್ನ ಮುಚ್ಚಿ only private schools, only Mohalla clinic ಗಳನ್ನು ಬಂದ್ ಮಾಡಿದ್ದಾರೆ, only private hospitals. That is BJP, that is Modi. Private, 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 ಖಾಸಗೀಕರಣ, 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 ಮಾಲೀಕರು, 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 ಅವ್ರಿಗೆ ಬೇಕಾಗಿರೋದಷ್ಟೇ, ಗುಲಾಮ್ರು, ಗುಲಾಮ್ರು, ಗುಲಾಮ್ರು. ಸೊ ನಿಮ್ಮನ್ನ ಗುಲಾಮ್ರನ್ನಾಗಿ ಮಾಡ್ತಾ ಇರ್ತಾರೆ. ಸೊ ನೀವು ಕೇಳಬಾರದು ಅಂತ ಹೇಳಿ ನಿಮ್ಗೆ ಧರ್ಮ, ಧರ್ಮ ಮತ್ತು ಈಗ ಎಮರ್ಜೆನ್ಸಿ ತಂದಿಟ್ಕೊಂಡು ಕೂತ್ಕೊಂಡು 50 ವರ್ಷ ಹಿಂದೆ ಆದಂತ ಕರಾಳ ಅಧ್ಯಾಯ ಅದನ್ನ ತಂದಿಟ್ಕೊಂಡು ಇವತ್ತು ಅದನ್ನೇ ಅದರಲ್ಲೇ ಜನನ್ನ ಬೇರೆ ಏನು ಯೋಚನೆ ಮಾಡಬಾರ್ದು. ಅಮಿತ್ ಶಾ ಅನ್ನಂಥ ಮೂರ್ಖ, ಒಬ್ಬ ಮೂರ್ಖ ಮಂತ್ರಿ ಇಂಗ್ಲಿಷ್ ಅಲ್ಲಿ ಮಾತನಾಡಬೇಡಿ, ಅದು ಗುಲಾಮಿ ಪದ್ಧತಿ, ಗುಲಾಮಿಯ ಸಂಕೇತ, ಇಂಗ್ಲಿಷ್ ಅಲ್ಲಿ ಮಾತಾಡ್ಬೇಡಿ.
ಸೊ ನೀವು ಹಿಂದಿಲಿ ಹೋಗ್ಬಿಟ್ಟು ನೀವು ಮಾತಾಡಕ್ಕಾಗತ್ತಾ? ಜಪಾನ್ ಈಗ ನೀವು ಕರ್ಕೊಂಡು ಕರ್ಕೊಂಡು ತಿರುಗ್ತಾ ಇದ್ದೀರಲ್ಲ, ನೀವು ಹೆಗ್ಲ ಮೇಲೆ ಕತ್ಕೊಂಡು ಬೆನ್ನಿಗೆ ಬಿದ್ದ ಬೇತಾಡನ್ ತರ ಕಟ್ಕೊಂಡು ಓಡಾಡ್ತಾ ಇದ್ದೀರಲ್ಲ ಶಶಿ ತರೂರ್, ಅವನು ಯಾವ ಪುಣ್ಯಾತ್ಮ, ಯಾವ ಭಾಷೆಯಲ್ಲಿ ಮಾತಾಡ್ತಾ ಇದ್ದಾನೆ, ಯಾವ ಆಕ್ಸೆಂಟ್ ಅಲ್ಲಿ ಮಾತಾಡ್ತಾ ಇದ್ದಾನೆ ಅವನು? ಮಿಸ್ಟರ್ ಅಮಿತ್ ಶಾ ಯಾವ ಭಾಷೆಯಲ್ಲಿ ಇಂಗ್ಲಿಷ್ ಮಾತಾಡ್ತಾ, ಯಾವ ಭಾಷೆಯಲ್ಲಿ ಮಾತಾಡ್ತಾ ಇದ್ದಾನೆ ಅವನು? ಹೀಗೆ ಜನರನ್ನ ದಿಕ್ ತಪ್ಪಿಸ್ತಾರೆ ಅಮಿತ್ ಶಾ. ಈ ಹೊಸಬಾಳೆ ಹೊಸ ಬಲೆ ಬೀಸ್ತಾ ಇದ್ದಾರೆ ಈಗ ಈ ಎರಡು ಪದಗಳನ್ನು ಕಿತ್ತಾಕಿ. ಆದ್ರೆ ಜಾತ್ಯತೀತ ಮತ್ತು ಎರಡು ಪದಗಳು ಅಲ್ಲೇ ಇದಾವೆ, ಆದ್ರೂ ಈ ಜನಕ್ಕೊಂದು ದಿಕ್ ತಪ್ಪಿಸ್ಬೇಕು. The schemes aim moderation of the irrigation water supply network to supply irrigation water from existing canals, other sources designated cluster. ಕಾಲುವೆ ನೀರ್ ಬಿಡ್ಬೇಕಾದ್ರೆ ನಾವು ಇಷ್ಟು ನೀರ್ ಬಿಡ್ತೀವಿ, ಅಷ್ಟ್ ನೀರ್ ಎಲ್ಲಿಗೆ ಹೋಗುತ್ತೆ ಅಂತ ಗೊತ್ತಾಗುತ್ತೆ ನಮ್ಗೆ, ಯಾರು ಬಳಸ್ರು ಅಂತ ಗೊತ್ತಾಗುತ್ತೆ, ಅದಕ್ಕೆ ಅವ್ರು ಟ್ಯಾಕ್ಸ್ ಕಟ್ಬೇಕು. It will make robust banked infrastructure for micro irrigation by farmers. Water bank ಮಾಡ್ಕೋತೀವಿ, ವಾಟರ್ ಬ್ಯಾಂಕ್ ಮಾಡ್ಕೊಂಡು ಆ ಬ್ಯಾಂಕಿಂದ ನೀರ್ ಬಿಡ್ತೀವಿ. ರೈತರು ತಮ್ಮ ಬೆಳೆ ಬೆಳೆಯಕ್ಕೋಸ್ಕರ ಚಿನ್ನದ ಸಾಲ ತೆಗೆದುಕೊಂಡಿದ್ರು 1 ಲಕ್ಷ ರೂಪಾಯಿ ಫಾರ್ ಎಕ್ಸಾಂಪಲ್, 12 ತಿಂಗಳು, 12 ತಿಂಗಳಿಗೆ 1 ಲಕ್ಷ ರೂಪಾಯಿಗೆ ಅದನ್ನ 12,000 ರೂಪಾಯಿ ಬಡ್ಡಿ, ಮಿನಿಮಮ್ 1,200 ರೂಪಾಯಿ ಬಡ್ಡಿ ಅಂತ ಇಟ್ಕೊಳ್ಳಿ, ಅಥವಾ 12,000 ರೂಪಾಯಿ ಬಡ್ಡಿ. ಈ 12,000 ರೂಪಾಯಿ ಬಡ್ಡಿ ಕಟ್ಟಿ ರಿನ್ಯೂ ಮಾಡ್ಕೋಬೋದಾಗಿತ್ತು. ಆದ್ರೆ ಆ ರೈತರು ಇವತ್ತು ಮತ್ತೆ ಬೀದಿಗೆ ಬೀಳ್ತಾ ಇದ್ದಾರೆ. ಯಾಕೆಂದ್ರೆ ಅವರು ಈಗ ಮುತ್ತೂಟ್ ಮತ್ತೆ ಮಲಬಾರ್ಗು ಇನ್ನು ಇಂಥದ್ದು ಯಾವುದು ಈ ರೀತಿಯ ಮುತ್ತೂಟ್ ಮತ್ತೆ ಇನ್ನು ಹಲವಾರು ಇಂಥ ಮಣಪ್ಪುರಂ ಇಂತಿಂತ ಕಂಪನಿಗಳ ಷೇರು ನೂರ್ ನೂರು ಪಟ್ಟು ಜಾಸ್ತಿ ಆಗ್ತದೆ. ಯಾಕೆ ಅಂದ್ರೆ ಬ್ಯಾಂಕ್ಗಳಲ್ಲಿ ರೈತರ ಒಡವೆಗಳನ್ನ ಅವ್ರು ಮತ್ತೆ ರಿನ್ಯೂ ಮಾಡ್ಬೇಕು ಅಂದ್ರೆ 1 ಲಕ್ಷ ಅಂದ್ರೆ principal amount plus interest amount ಎರಡನ್ನೂ ಕಟ್ಟಬೇಕು. ಇದು ಮೋದಿ ಸರ್ಕಾರ, ಇದು ಮೋದಿ ಸರ್ಕಾರ. ಇದನ್ನ ಯಾರು ನಿಮ್ಗೆ ಹೇಳಲ್ಲ, ಯಾರು ನಿಮ್ನ ಕೇಳಲ್ಲ, ನಿಮ್ಮನ್ನ ಗೋಧಿ ಮೀಡಿಯಾ ಕೇಳಲ್ಲ. ಕರ್ನಾಟಕದ ಬಿಜೆಪಿ ರಾಜಕಾರಣಿ ವಿಜಯೇಂದ್ರ, ಅಶೋಕ ಅನ್ನ ಅವನ ಹೆಸರೇನೋ ಇನ್ನೊಬ್ಬ ಮಿನಿಸ್ಟರ್ಗಳು, ಪ್ರಹ್ಲಾದ್ ಜೋಶಿ, ಆಮೇಲೆ ಸೋಮಣ್ಣ, ಇವ್ರು ಯಾರು ಹೇಳಲ್ಲ. ಇದು ರೈತರು ಸಾಯ್ತಾ ಇದಾರೆ, ರೈತರು ಸಾಯ್ತಾ ಇದಾರೆ. ಅವರ ಚಿನ್ನ ಕಿತ್ಕೋತಾ ಇದಾರೆ ಬ್ಯಾಂಕ್ನವರು, ಹರಾಜ್ ಹಾಕ್ತಾ ಇದಾರೆ. ಬೆಳೆ ಸಾಲ ತೆಗೆದುಕೊಂಡಿದ್ರೆ ಆ ಚಿನ್ನ ಹರಾಜಾಕಿ ಅದನ್ನ ವಜಾ ಹಾಕೋತಾ ಇದಾರೆ. ಕೇಳೋರಿಲ್ಲ, ಹೇಳೋರಿಲ್ಲ. ಇನ್ನು ಈ ಸ್ಕೀಮ್ ಇಂದ ನಾವು ಏನು ವಾಟರ್ ಮ್ಯಾನೇಜ್ಮೆಂಟ್ ಮಾಡ್ತೀವಿ, micro irrigation by farmers from establish source and farm gate HA with underground pressurised pipe irrigation. ಅಂದ್ರೆ ಜನ ಈಗ ಬೆಳಿತಾನೆ ಇಲ್ವಾ ಬೆಳೆನಂಗಾದ್ರೆ ಇವ್ರು ಪೈಪ್ ಹಾಕಿ ನೀರು ಬಿಟ್ರೇನೆ ಹೋಗೋದು ಹಿಂಗಾದ್ರೆ ಇದು. The technology will be used for water accounting and water management. ಇದನ್ನ ಹೇಳೋದು ಕೊನೆ ಏನಂತೀವಿ ಅದಕ್ಕೆ? ಹರಿಯೋ ನೀರಿಗೆ ದೊಣ್ಣೆ ನಾಯಕನ ಅಪ್ಪಣೆ, ದೊಣ್ಣೆ ನಾಯಕನ ಅಪ್ಪಣೆ ಇದು. ವಾಟರ್ ಮ್ಯಾನೇಜ್ಮೆಂಟ್ ಮಾಡ್ತೀವಿ. This will increase the water use efficiency at the farm level, increase agriculture production and productivity, and thereby increase the income of farmers. ಯಾರ ಇನ್ಕಮ್ ಆಗುತ್ತೆ? ಹೆಂಗ್ರಿ ರೈತರಿಗೆ ಇನ್ಕಮ್ ಆಗುತ್ತೆ? ನೀವು ಪ್ರತಿ ನೀರಿಗೂ ನೀವು ಸರ್ಕಾರ ದುಡ್ಡು ಕಟ್ಟಬೇಕು ಅಂತಂದ್ರೆ, ಈಗ ಹರಿದು ಬರ್ತಾ ಇದೆ ನೀರು, ಕಾಲುವೆಗಳು ಮಾಡ್ತಕ್ಕಂಥದ್ದು ಲೋಕೋಪಯೋಗಿ ಇಲಾಖೆ, ನೀರಾವರಿ ಇಲಾಖೆ ಕೆಲಸ, ನೀರಾವರಿ ಇಲಾಖೆ ಕೆಲಸ. ಈ ಕೃಷಿಯ ಉಳಿಸ್ಬೇಕಾದ ಕೃಷಿ, ಕೈಗಾರಿಕಾ ಕೃಷಿ ಕ್ರಾಂತಿ, ಹಸಿರು ಕ್ರಾಂತಿ ಮಾಡಿದ ದೇಶದಲ್ಲಿ ಅವರೇ ಎಲ್ಲ ಕ್ಯಾನಲ್ ಮಾಡಿ ಬಿಟ್ಟಿದ್ದಾರೆ. ಸೊ ನೀವು ಅದಕ್ಕೇನು ಪೈಪ್ ಹಾಕೋದು? We are in the process of finalizing pilot projects. These projects will provide adequate water in a central location with enough pressure so that different farmers can utilize according to their needs. So pressure ಸಿಗುತ್ತೆ ಕೊನೆಯ ರೈತರಿಗೂ. ಕೊನೆಯ ರೈತರಿಗೆ ಪ್ರೆಷರ್ ಸಿಗ್ಬೇಕು ಅಂದ್ರೆ ಪೈಪ್ ಇದೇನು ಹಾಕ್ಬೇಕಾಗಿಲ್ಲ. According to the annual groundwater extraction report, the agricultural sector accounts 87% of total to 239 billion cubic meters water extracted. ಅಷ್ಟು ನೀರನ್ನ 239 ಮಿಲಿಯನ್ ಕ್ಯೂಬಿಕ್ ಮೀಟರ್ ನೀರು ತೆಗಿತಾ ಇದೀವಿ. Indiscriminate extraction led to severe depletion of ground water in different states. ಆದ್ರೆ ಅತಿ ಹೆಚ್ಚು ನೀರನ್ನ ತೆಗಿತಾ ಇದ್ದಾರೆ ಅಂತ. For this scheme, the central government has allocated 1,100 crore with an additional 5,500 crore provided from other projects. So decisions will revolutionize the agriculture sector. ಇದು ಕ್ರಾಂತಿಯನ್ನು ಉಂಟು ಮಾಡುತ್ತೆ. ಏನ್ ಮಣ್ಣು ಕ್ರಾಂತಿ ಮಾಡುತ್ತೆ? ದುಡ್ಡು ತಿನ್ನಕ್ ಮಾಡಿರೋ ಸ್ಕೀಮ್ ನಿಮ್ದಿದು. When asked about India stands on Ganga water treaty, ಅದು ಇದು ಅನಾವಶ್ಯಕ, ಇದು ರಾಜಕೀಯ ಪ್ರಶ್ನೆ, ಅದೇನು ಹೇಳಲ್ಲ. The current political situation Bangladesh is not Bangla ಏನೀಗ ಸಿಂಧೂ ನದಿಯ ಒಪ್ಪಂದ ರದ್ದು ಮಾಡ್ರು, ಹಾಗೆ ಗಂಗಾನ ರದ್ದು ಮಾಡ್ತೀರಾ ಅಂತ ಹೇಳಿ. ಅಂದ್ರೆ ಇವರು ಈ ತಲೆ ಹಿಡುಕ ಪತ್ರಕರ್ತರು ಇರ್ತಾರಲ್ಲ ಕೆಲವರು, ಸೊ ಅವ್ರಿಗೆ ಬೇಕಾದಂತಹ ಪ್ರಶ್ನೆಗಳನ್ನು ಕೇಳಿ ಅದನ್ನ ಪ್ರಶ್ನೆಗಳನ್ನು ಎತ್ತಿ ಅವ್ರಿಗೆ ರಾಜಕಾರಣಿಗಳು ಅನುಕೂಲ ಮಾಡ್ಕೊಡ್ತಾರೆ. ಆದ್ರೆ ನೀವು ಕೃಷಿಯನ್ನ ಹಾಳು ಮಾಡ್ತಾ ಇದೀರಾ, ಭಾರತದ ಕೃಷಿಕರನ್ನ ನೀವು ಎಕ್ಸ್ಟ್ರಾಕ್ಟ್ ಮಾಡ್ತಾ ಇದೀರಾ, ಸುಲಿಗೆ ಮಾಡ್ತಾ ಇದೀರಾ ಅಂತ ಯಾವೊಬ್ಬ ಪತ್ರಕರ್ತನು ಕೇಳೋದು, ಯಾವೊಬ್ಬ ಪತ್ರಕರ್ತನು ಕೇಳೋದು. ಮಂಗಳೂರಲ್ಲಿ ಇವತ್ತು ನಿನ್ನೆ ಸುಧೀರ್ ಕುಮಾರ್ ರೆಡ್ಡಿ ಅಂತಲೇನು ಅವರೇನು SP ಅದು ಹೇಳಿದ್ದಾರೆ ನೋಡಿ, ನೀವು ಈ ಮಾಧ್ಯಮದವರು ನೀವು ರಾಜಕಾರಣಿಗಳ ಮುಂದೆ ಅಥವಾ ಯಾರು ದ್ವೇಷ ಭಾಷಣ ಮಾಡೋರ್ ಮುಂದೆ ಮೈಕ್ ಹಿಡಿತೀರ, ದ್ವೇಷ ಭಾಷಣ ಮಾಡೋರು ಎಲ್ಲಾರು ಇದ್ದಾಗ ಸೊ ನೀವು ಅದನ್ನ ಯಾಕೆ ನೀವು ಪ್ರಶ್ನೆ ಮಾಡಲ್ಲ? ನಿರ್ಭಯವಾಗಿ ನೀವು ಪತ್ರಿಕೋದ್ಯಮ ನಡೆಸಿದ್ರೆ ಪತ್ರಿಕೋದ್ಯಮ ಯಾಕೆ ಬೇಕು ಅಂತ ಕೇಳ್ತಾರೆ SP. ಇವತ್ತು ಇಡೀ ದೇಶದ ಮಾಧ್ಯಮ ಮಾತನ್ನು ಕೇಳಿಸ್ಕೊಳ್ತಾರೆ. ಸೊ ಒಬ್ಬ ಕೃಷಿ ಸಚಿವ ಈ ರೀತಿ ನಮ್ಮ ದೇಶದ ಕೃಷಿಯನ್ನ ಈ ಮಟ್ಟಕ್ಕೆ ತಂದು ನಿಲ್ಲಿಸ್ತಾ ಇದ್ದಾನೆ. ಇದು ನಿಮ್ ಸರಿ, ನಿಮ್ಮ ಇದ್ರ ವ್ಯವಸ್ಥೆ ಏನು, ಈ ರೈತರ ಗತಿ ಏನು ಅಂತ ಯಾರೊಬ್ಬನೂ ಕೇಳಿಲ್ಲ. ಸೊ ಇದು ಭಾರತದ ಕೃಷಿಯ ಮೇಲೆ ಚರಮಗೀತೆ, ಚರಮಗೀತೆ. ಸೊ ನಾಳೆಯಿಂದನೇ ಎಲ್ಲ ರೈತರನ್ನು ಮಾತನಾಡಿಸ್ತೀವಿ, ರೈತ ನಾಯಕರನ್ನು ಮಾತನಾಡಿಸ್ತೀವಿ, ತಜ್ಞರನ್ನು, ನೀರಾವರಿ ತಜ್ಞರನ್ನು ಕೂಡ ಮಾತನಾಡಿಸ್ತೀವಿ. ಸೊ ನರೇಂದ್ರ ಮೋದಿ ಸರ್ಕಾರದ ಕೊನೆಯ ಮೊಳೆ ಆಗುತ್ತಿದೆ, ಕೊನೆಯ ಮೊಳೆ ಆಗುತ್ತೆ. ಬಹುಶಃ ನಾನು ಕರ್ನಾಟಕದಲ್ಲಿ ಹಲವಾರು ರೈತ ಮುಖಂಡರು ನನ್ನ ಕೇಳ್ತಾ ಇದ್ರು. ಏನ್ ಕೇಳ್ತಾ ಇದ್ರು ಅಂತಂದ್ರೆ, ನದಿ ಕಾಲುವೆ ನೀರಿಗೆ ಪಂಪ್ ಸೆಟ್ ಹಾಕಿ ನೀರು ಹೊಡೆದ್ರೆ ಅವ್ರಿಗೆ ದಂಡ ಹಾಕ್ತೀವಿ ಅಂತ DK Shivakumar. ಅದನ್ನು ಬಹಳವಾಗಿ ರೈತ ಮುಖಂಡರು ವಿರೋಧಿಸಿ ಗುಡ್. ಮತ್ತು ಇನ್ನೂ ಒಂದು ಏನ್ ಸಮಸ್ಯೆ ಆಯ್ತು, ಸಬ್ಸಿಡಿ ಕೊಡ್ತಾ ಇರ್ಲಿಲ್ಲ, ಸಬ್ಸಿಡಿ ಕಡಿಮೆ ಮಾಡ್ಬಿಟ್ರು ಅಂತ ಹೇಳಿ ಪ್ರತಿಭಟನೆ ಮಾಡ್ತಾರೆ. ಆದ್ರೆ ಇವತ್ತು ನೀವು ಬಳಸೋ ನೀರಿಗೂ ಟ್ಯಾಕ್ಸ್ ಕಟ್ಟುತ್ತಾ ಇದ್ದಾರೆ ಅಂತಂದ್ರೆ ರೈತ ಮುಖಂಡರು ಪಕ್ಷ, ಅವ್ರು ಯಾವುದೇ ಪಕ್ಷ ಬೆಂಬಲಿಸ್ಲಿ, ಯಾವುದೇ ನಾಯಕರನ್ನು ಬೆಂಬಲಿಸ್ಲಿ, ರೈತ ರೈತನೇ, ಕೃಷಿ ಕೃಷಿಕನೇ. ಸೊ ಇದನ್ನ ಪ್ರಶ್ನೆ ಮಾಡಬೇಕಲ್ವೇ? ಈ ದೇಶದ ಕೃಷಿ ಉಳಿಬೇಕಲ್ವೇ? ಈ ಇಡೀ ಬಡವರು, ಮಧ್ಯಮ ವರ್ಗದವರು, ಸಣ್ಣ ಅತಿ ಸಣ್ಣ ರೈತರು ಬದುಕಿ ಬಾಳ್ಬೇಕಾದ ಈ ದೇಶದಲ್ಲಿ ಅದನ್ನ ಕಾರ್ಪೊರೇಟ್ಕರಣ ಮಾಡಿ ಕಾರ್ಪೊರೇಟ್ ಕಂಪನಿ ತರ ನೀವು ಈ ಕೃಷಿನ ಮಾಡಿದ್ರೆ ಸೊ ಮುಂದೊಮ್ಮೆ ರೈತ ಕೃಷಿ ಬೆಳೆಯನೇ ಹೋಗ್ಬೋದು. ಯಾಕಂದ್ರೆ ಎಲ್ಲದಕ್ಕೂ ನಾನು ಟ್ಯಾಕ್ಸ್ಗೆ ಹೆಂಗ್ ಕಟ್ಟಿ ನಾನು ಜೀವನ ಮಾಡ್ಲಿ, ಟ್ಯಾಕ್ಸ್ ಕಟ್ಟಿ ನಾನು ಜೀವನ ಮಾಡಿ ನನ್ನ ಬದುಕನ್ನು ಕಟ್ಕೋಕ್ ಸಾಧ್ಯವೇ ಅನ್ನೋ ಪ್ರಶ್ನೆ ಬಂದಾಗ ಇಡೀ ಕೃಷಿ ಭೂಮಿನ ಲಪಟಾಯಿಸಿ ಕೃಷಿ ಕಂಪನಿಗಳು ಕೊಟ್ಟು, ಅದೇ ಕೃಷಿ ಕಂಪನಿಗಳಲ್ಲಿ ಭಾರತದ ಪ್ರತಿಯೊಬ್ಬ ರೈತನನ್ನ ಒಬ್ಬ ಕೂಲಿ ಆಳುಗಳನ್ನಾಗಿ, ಗುಲಾಮರಾಗಿ, ನವ ಭೂ ಮಾಲೀಕತ್ವವನ್ನ ಹುಟ್ಟು ಹಾಕೋದಿಕ್ಕೆ, ನವ ಭೂ ಮಾಲೀಕತ್ವವನ್ನ ಹುಟ್ಟು ಹಾಕೋದಿಕ್ಕೆ ಮೋದಿ ಸರ್ಕಾರ ಹೊರಟಿದೆ. ಎಚ್ಚರಿಕೆ, ಎಚ್ಚರಿಕೆ. ಇವತ್ತಿಂದಲೇ, ಈ ಕ್ಷಣದಿಂದಲೇ ಹೋರಾಟ ಶುರು ಆಗ್ಬೇಕು. ಮೋದಿ ಸರ್ಕಾರಕ್ಕೆ ಪಾಠ ಕಲಿಸ್ಬೇಕು. ಈ ಭೂ ಮಾಂಡಲಿಕರಿಗೆ, ನವ ಭೂ ಮಾಂಡಲಿಕರಿಗೆ ಪಾಠ ಕಲಿಸ್ತಾ ಹೋದ್ರೆ ಭಾರತದ ಬಡ ರೈತ ಅವನ ಮೇಲೆ ಅಂಗಿ ಚಡ್ಡಿ ಏನು ಬೆತ್ತಲೆಯಾಗಿ ಆತ ನೀರಿಲ್ಲದೆ, ನೀರು ನೆರಳಿಲ್ಲದೆ ಬೆಳೆಯೋಕ್ಕೂ ಆಗದೆ ಬದುಕೋಕ್ಕೂ ಆಗದೆ ತ್ರಿಶಂಕು ಸ್ವರ್ಗ ಅನುಭವಿಸ್ಬೇಕಾಗುತ್ತೆ. ರೈತನೇ ನಾಶ ಆದ್ಮೇಲೆ, ಕೃಷಿನೇ ನಾಶ ಆದ್ಮೇಲೆ ನಮ್ಮ ಭಾರತದ ಜನರಿಗೆ ಪ್ರತಿಯೊಬ್ಬರಿಗೆ ಒಂದು ಪ್ಯಾಕೆಟ್ ಫುಡ್, ನೀವು ಒಂದು ಪ್ಯಾಕೆಟ್ ಫುಡ್ ತಗೊಳಕ್ಕೆ ನಿಮ್ ಇಡೀ ದುಡಿಮೆಯನ್ನ ಕಾರ್ಪೊರೇಟ್ ಕಂಪನಿಗಳಿಗೆ ಕೊಡ್ಬೇಕಾಗತ್ತೆ. ಯಾಕಂದ್ರೆ ಈಗಾಗ್ಲೇ ಬೆಂಗಳೂರಿನಲ್ಲಿ 8 ಗಂಟೆ 9 ಗಂಟೆಗೆ ಜೀವನ ಕ್ಲೋಸ್ ಆಗ್ತಾ ಇದೆ, ಮಾಲ್ಗಳು ಮುಚ್ಚೋಗ್ತಾ ಇದ್ದಾವೆ. ಸೊ ಜನ ಹಾಗಾದ್ರೆ ಎಲ್ಲ ಆಹಾರ ಕೊಂಡ್ಕೋಬೇಕು, ಏನ್ ಮಾಡ್ಬೇಕು? ಯಾಕೆಂದ್ರೆ ಕೃಷಿಯನ್ನು ಕೂಡ ನೀವು ಬಿಡ್ಲಿಲ್ಲ, ಈ ಮಟ್ಟಕ್ಕೆ ಸುಲಿಗೆ ಮಾಡ್ತೀರಾ ಅಂತಂದ್ರೆ ಕೃಷಿಕರೇ ಹೇಳಿ ಎತ್ ಹೇಳಿ ಮೋದಿ ಸರ್ಕಾರವನ್ನ ಕಿತ್ತು ಹೋಗೇರಿ. ಅಲ್ಲಿವರೆಗೂ ನಿಮಗೆ ಮತ್ತು ನಿಮ್ಮ ಕೃಷಿಗೆ, ನಿಮ್ಮ ನಂಬಿಕೊಂಡಿರೋರ್ಗೆ ಯಾರಿಗೂ ನೆಮ್ಮದಿ ಇಲ್ಲ. ಎಚ್ಚೆತ್ಕೊಳ್ಳಿ. ನಾನು ಇಂಥದೇ ವಿಷಯಗಳನ್ನ ಹೇಳ್ತಾ ಇರ್ತೀನಿ, ನಿಮಗೆ ಅರಿವನ್ನು ಕೊಡಿಸ್ತಾ ಇರ್ತೀನಿ. ಇದು ಮಾಧ್ಯಮ ಹೋರಾಟ, ಮಾಧ್ಯಮ ಸ್ವಾತಂತ್ರ್ಯ ಹೋರಾಟ, ನಿಮ್ಮ ಅರಿವಿನ ಜಾಗೃತಿ ಹೋರಾಟ. ಬನ್ನಿ, ಕೈ ಜೋಡಿಸಿ ಮೋದಿ ಸರ್ಕಾರದ ಇಷ್ಟೆಲ್ಲ ಅವಾಂತರಗಳನ್ನ ಪ್ರಶ್ನೆ ಮಾಡಿ ಅವರನ್ನ ಮನೆ ಕಳಿಸುವಂತ ವ್ಯವಸ್ಥೆ ಮಾಡಿ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.